ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಸುವಂಥ ವಾರ್ತೆಯೇ ಬಾರ್ಕೂರು ವಾರ್ತೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಬಾರ್ಕೂರಿನ ಎಲ್ಲೆಡೆ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಜೃಂಭಣೆಯಿಂದ ಜರುಗಿತು. ಹೇರಾಡಿಯ ಶ್ರೀ ವಿದ್ಯೇಶ ವಿದ್ಯಮಾನ್ಯ ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪುಟಾಣಿಗಳಿಗೆ ಕೃಷ್ಣವೇಷ ತೊಡಿಸುವ ಮೂಲಕ ಕೃಷ್ಣವೇಷ ಸ್ಪರ್ಧೆಯನ್ನು ಏರ್ಪಡಿಸಿದರು. ಶ್ರೀ ವಿದ್ಯೇಶ ವಿದ್ಯಮಾನ್ಯ ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆ ಹೇರಾಡಿ ಬಾರ್ಕೂರು ಇಲ್ಲಿ ಸ್ಥಳೀಯ ಅಂಗನವಾಡಿ ವಿದ್ಯಾರ್ಥಿಗಳಿಗೋಸ್ಕರ ಮುದ್ದು ಕೃಷ್ಣ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯ ಉದ್ಘಾಟನಾ ಕಾರ್ಯಕ್ರಮವನ್ನು ಎಜುಕೇಷನಲ್ ಸೊಸೈಟಿ ರಿಜಿಸ್ಟರ್ಡ್ ಬಾರ್ಕೂರಿನ ಉಪಾಧ್ಯಕ್ಷರಾದ ಶ್ರೀ ಬಿ ಸೀತಾರಾಮ್ ಶೆಟ್ಟಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಜುಕೇಷನ್ ಸೊಸೈಟಿ ರಿಜಿಸ್ಟರ್ಡ್ ಬಾರ್ಕೂರಿನ ಅಧ್ಯಕ್ಷರಾದ ಶ್ರೀ ಶಾಂತಾರಾಮ್ ಶೆಟ್ಟಿ ಬಿ ಅವರು ವಹಿಸಿದರು. ವೇದಿಕೆಯಲ್ಲಿ ಬಾರ್ಕೂರು ಎಜುಕೇಷನ್ ಸೊಸೈಟಿ ರಿಜಿಸ್ಟರ್ಡ್ ಬಾರ್ಕೂರಿನ ಉಪಾಧ್ಯಕ್ಷರಾದ Shri Shedikudlu Vitla Shetty, Barkur educational society registered ಬಾರ್ಕೂರಿನ ಆಡಳಿತಕ್ಕೆ ಒಳಪಟ್ಟ ಎಲ್ಲ ಸಂಸ್ಥೆಗಳ ಸಂಯೋಜಕರಾದ Archibald Furtado, Barkur education society registered ಬಾರ್ಕೂರಿನ ಕೋಶಾಧಿಕಾರಿಯಾದ Krishna Hebbar, I T I Heradi ಈ ವಿದ್ಯಾಸಂಸ್ಥೆಯ ಸಂಚಾಲಕರಾದ ಶ್ರೀ ರಾಮಚಂದ್ರ ಕಾಮತ್, ಶ್ರೀ ರುಕ್ಮಿಣಿ ಶೆಟ್ಟಿ ಸ್ಮಾರಕ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಶಾಲೆ ಹೇರಾಡಿಯ ಸಂಚಾಲಕರಾದ Shri Ratnakar Shetty, S V V N ಆಂಗ್ಲ ಮಾಧ್ಯಮ ಶಾಲೆಯ ಸಂಚಾಲಕರಾದ ರಾಜಾರಾಮ್ ಶೆಟ್ಟಿ, ರೋಟರಿ ಕ್ಲಬ್ ಅಧ್ಯಕ್ಷರಾದ ಗಣೇಶ್ ಶೆಟ್ಟಿ, ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಲಿಖಿತಾ ಕೊಠಾರಿ ಅವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಶಾಲೆಯ ಸಂಚಾಲಕರಾದ ರಾಜಾರಾಮ್ ಶೆಟ್ಟಿ ವಹಿಸಿದ್ದರು. ವೇದಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ Shri Jayaram Achar, Barkur education society registered ಬಾರ್ಕೂರಿನ ಸದಸ್ಯರಾದ ಶ್ರೀ ರಾಜಗೋಪಾಲ್ ನಂಬ್ಯಾರ್, ಬಾರ್ಕೂರು ನ್ಯಾಷನಲ್ ಸೊಸೈಟಿ ಬಾರ್ಕೂರಿನ ಆಡಳಿತಕ್ಕೊಳಪಟ್ಟ ಸಂಸ್ಥೆಗಳ ಆಡಳಿತ ಸಂಯೋಜಕರಾದ ಆರ್ಚಿ ಬಾಲ್ಡ್ ಪುಟಾಲ್ಡೋ, ಶಾಲಾ ಮುಖ್ಯಸ್ಥರಾದ ಲಿಖಿತಾ ಕೊಠಾರಿ, ಶಾಲಾ ವಿದ್ಯಾರ್ಥಿ ಸಂಘದ ನಾಯಕ ಪ್ರತೀಕ್ ಉಪಸ್ಥಿತರಿದ್ದರು. ಮುದ್ದು ಕೃಷ್ಣ ಸ್ಪರ್ಧೆಗೆ ತೀರ್ಪುಗಾರರಾಗಿ ಶ್ರೀಮತಿ ವನಿತಾ ಉಪಾಧ್ಯಾಯ ಚಿತ್ರಪಾಡಿ, ಶ್ರೀಮತಿ ಸುಜಾತಾ ಅಂದ್ರಾದೆ ಮತ್ತು ವೈಷ್ಣವಿ ಉರಾಳರವರು ಕಾರ್ಯನಿರ್ವಹಿಸಿದರು. ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಕಿಯರಾದ ಶ್ರೀಮತಿ ಪವಿತ್ರ, ಶ್ರೀಮತಿ ಚಂದ್ರಕಲಾ, ಶ್ರೀಮತಿ ರಕ್ಷಿತಾ ಶೆಟ್ಟಿ, ಶ್ರೀಮತಿ ಸುಜಾತಾ ಶೆಟ್ಟಿ, ಶ್ರೀಮತಿ ರೇಣುಕಾ, ಶ್ರೀಮತಿ ರಾಧಿಕಾ ನಿರೂಪಿಸಿದರು. ಶಾಲಾ ಶಿಕ್ಷಕಿ ಶ್ರೀಮತಿ ಮಧುಶ್ರೀ ಮತ್ತು ಶ್ರೀಮತಿ ನಾಗರತ್ನ ಹೆಬ್ಬಾರ್ ಸ್ವಾಗತಿಸಿ, ಶಿಕ್ಷಕಿ ಶ್ರೀಮತಿ ಅಪರ್ಣ ಮತ್ತು ಶಿಕ್ಷಕರಾದ ಪೂರ್ಣೇಶ್ ವಂದಿಸಿದರು. ಶಿಕ್ಷಕಿಯರಾದ ಶ್ರೀಮತಿ ಶುಭಾರಾವ್ ಮತ್ತು ಶ್ರೀಮತಿ ಕುಸುಮ ಮತ್ತು ಶಾಲಾ ಶಿಕ್ಷಕ ಶಿಕ್ಷಕೇತರರು ಸಹಕರಿಸಿದರು. ಮುಂಬರುವ ಗಣೇಶೋತ್ಸವಕ್ಕಾಗಿ ಸಂಭ್ರಮದ ಸಿದ್ಧತೆ ಜರುಗುತ್ತಿದೆ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಕುರಾಡಿಯವರಿಂದ.
ಆ ನಿಟ್ಟಿನಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಕುರಾಡಿ ಹಾಗೂ Spoorthi sports and cultural club registered Kuradi ಇವರಿಂದ ಒಂದು ಹೊಸ ರೀತಿಯ ಒಂದು ಕಾರ್ಯಕ್ರಮ ಜರುಗಿತು. ಅದುವೇ ಕೆಸರಂಗ್ ಸೊಕ್ವ. ಹೆಸರೇ ಹೇಳುವಂತೆ ಕೆಸರಲ್ಲಿ ಆಟ ಆಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗಿತು. ಆ ಕಾರ್ಯಕ್ರಮ ಹೇಗಿತ್ತು ಬನ್ನಿ ನೋಡೋಣ. Spoorthi sports and cultural club registered Kuradi ಅವರ ಆಶ್ರಯದಲ್ಲಿ ಹನ್ನೆರಡನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಪ್ರಯುಕ್ತ ಕುರಾಡಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಯುವಕ ಯುವತಿಯರಿಗಾಗಿ ಕೆಸರುಗೆದ್ದೆ ಕ್ರೀಡಾಕೂಟ ಕೆಸರಂಗ್ ಸೊಕ್ವ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರವಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಜರುಗಿತು. ಆಟ, ಊಟ, ಓಟ ಸ್ಪರ್ಧೆಗಳು, ಹಗ್ಗ ಜಗ್ಗಾಟ, ಮೊಸರು ಕುಡಿಕೆ, ಹಾಳೆ ಓಟ, ಉಪ್ಪು ಮೂಟೆ ಓಟ, ಕುದುರೆ ಓಟ, ಲಿಂಬೆಹಣ್ಣು ಓಟ ಹಾಗೂ ಹತ್ತು ಹಲವು ವೈವಿಧ್ಯಮಯ ಸ್ಪರ್ಧೆಗಳು ಜರುಗಿತು. ಗ್ರಾಮೀಣ ಸ್ಪರ್ಧೆಗಳನ್ನು ಒಳಗೊಂಡಂಥ ಈ ಕೆಸರಂಗ್ ಸೊಕ್ಕುವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗಿತು, ಬಹಳ ಯಶಸ್ವಿಗೊಂಡಿತು. ಬಹಳಷ್ಟು ಯುವಕ ಯುವತಿಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ರಂಗೇರಿಸಿದರು. ಹಾಗೆ ಈ ಕಾರ್ಯಕ್ರಮದ ಮುಖ್ಯಸ್ಥರಾಗಿ ಪೃಥ್ವಿರಾಜ್ ಶೆಟ್ಟಿ, ಸ್ಥಾಪಕ ಅಧ್ಯಕ್ಷರು, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಕುರಾಡಿ, ಸಂದೀಪ್ ಅಮೀನ್ ಅಧ್ಯಕ್ಷರು, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಕುರಾಡಿ, ರವಿರಾಜ್ ಕುರಾಡಿ ಅಧ್ಯಕ್ಷರು, Spoorthi sports and cultural club registered Kuradi ಇವರು ಉಪಸ್ಥಿತರಿದ್ದರು. ಕೃಷಿಕರಿಗಾಗಿ ಹೊಸ ರೀತಿಯ ತಂತ್ರಜ್ಞಾನವನ್ನು ಬಳಸುವಂಥ ಒಂದು ಪದ್ಧತಿ ಬಾರ್ಕೂರಿನ ಉಜ್ರೆಬೈಲ್ನಲ್ಲಿ ಇರ್ತಕ್ಕಂಥ ಯು ಮೋಹನ್ ಭಟ್ ಅವರು ಹೊಸ ರೀತಿಯಲ್ಲಿ ಒಂದು ತಂತ್ರಜ್ಞಾನವನ್ನು ಅಳವಡಿಸಿ ಅವರು ಅದನ್ನು ಉಪಯೋಗಿಸಿ ಯಶಸ್ವಿಯಾಗಿದ್ದಾರೆ. ಏನದು ಹೊಸ ರೀತಿಯ ತಂತ್ರಜ್ಞಾನ? ಬನ್ನಿ ನೋಡ್ಕೊಂಡು ಬರೋಣ.
ಇದು ಉಜಿರೆ ಬೈಲ್ ಅಂತ ಸೀತಾರಾಮ್ ಭಟ್ ಸರಸ್ವತಿ ಅವರು ಇಲ್ಲಿ ನಲವತ್ತೈವತ್ತು ವರ್ಷದಿಂದ ಇಲ್ಲಿ ಈ ಜಮೀನ್ ಮಾಡ್ಕೊಂಡಿದ್ದೀವಿ. ನಾವು ಅವ್ರ ಮಕ್ಕಳು, ಐದು ಜನ ಮಕ್ಕಳು ಎಲ್ಲ ಆವಾಗ ಬಡತನಕ್ಕೆಲ್ಲ ಹೊರ್ಗಡೆ ಹೋದ್ವಿ. ಹೊರ್ಗಡೆ ಹೋಗಿ ಒಬ್ಬೊಬ್ಬರು ಒಂದೊಂದ್ ಕಡೆ ಜೀವನ ಮಾಡ್ಕೊಂಡು ಸೆಟ್ಲ್ ಆಗಿದ್ವಿ. ನಾನು ಮೈಸೂರಿನಲ್ಲಿ ತೆಂಗಿನಕಾಯಿ ವ್ಯಾಪಾರ ಮಾಡ್ಕೊಂಡು ಮಕ್ಕಳನ್ನೆಲ್ಲ ಓದಿಸಿ, ಮಕ್ಕಳೆಲ್ಲ ಈಗ ಡಾಕ್ಟರ್ ಆಗಿದೆ, ಎಲ್ಲ ಅವ್ರವ್ರ ಪೊಸಿಷನ್ ಅವ್ರವ್ರು ಇದ್ದಾರೆ. ನನ್ಗೇನೋ ಎಪ್ಪತ್ತು ಎಪ್ಪತ್ತೆರಡು ವರ್ಷ ಈಗ. ಇನ್ನು ಇದು ಪಾಳ್ ಬೀಳ್ತಾ, ತಂದೆ ತಾಯಿ ತೀರಿ ಹೋದ್ರು, ಅಣ್ಣ ತಮ್ಮ ಅವರೆಲ್ಲ ಬಿಸಿ, ಇನ್ನು ಇಲ್ಲಿ ಯಾರು ನೋಡೋರಿಲ್ಲ, ಜಮೀನ್ ಪಾಳ್ ಬೀಳೋ ಉದ್ದೇಶದ ನಾನು ನಾಲ್ಕೈದು ವರ್ಷ ಇಲ್ಲಿ ಬಂದು ಕೃಷಿ ಮಾಡಕ್ ಹೋದ್ನಿ. ಕೃಷಿ ಮಾಡೋದು ಮಾಡಿದ್ರ ಮೇಲೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಬಂತು. ಹಳೆ ಪದ್ಧತಿ ಬಿಟ್ಟು ಹೊಸ ಪದ್ಧತಿ ಚೇಂಜ್ ಮಾಡೋದು ಮಾಡಿದೆ. ಮೇಯ್ನ್ ಇಲ್ಲಿ ವರ್ಕರ್ ಸಿಗುದಿಲ್ಲ. ವರ್ಕರ್ ಸಿಗದಿದ್ದಕ್ಕೆ ನೀರಿನ ಸಮಸ್ಯೆ ಸಾಲ್ವ್ ಮಾಡ್ಲಿಕ್ಕೋಸ್ಕರ ಮ ಎಲ್ಲ ಇರಿಗೇಷನ್ ಟೈಪ್ ಮಾಡಿ ಮೊಬೈಲಿಂದ ಆಪ್ರೇಟ್ ಮಾಡುವಾಗ ಮಾಡ್ಕೊಂಡೆ. ಆಪ್ರೇ ಮೊಬೈಲಿಂದ ಆಪ್ರೇಟ್ ಮಾಡ್ಕೊಂಡು ಎಲ್ಲಿ ಯಾವಾಗ ಬೇಕಾಯ್ತೋ ಆವಾಗ ನೀರು ಬಿಡ್ಬೋದು. ಕೆಲ್ಸಗಾರನ್ ಬಿಟ್ರೆ ಅವರು ನೀರು ಬಿಡ್ತಿದ್ದಿಲ್ಲ ಸರಿಯಾಗಿ. ಜೊತೆಗೆ ನೀರು ಸೇಫ್ ಆಗುತ್ತೆ, ನೀರು ಕಮ್ಮಿ ಖರ್ಚು ಸಾಕಾಗುತ್ತೆ ಮೊಬೈಲಿಂದ, ಎಷ್ಟು ಬೇಕು ಅಷ್ಟು. ಮತ್ತೆ ಒಂದೊಂದ್ಸರಿ ಕರೆಂಟ್ ಇರಲ್ಲ, ರಾತ್ರಿ ಹೋಗಿ ಮೋಟ್ರ್ ಹತ್ರ ಆನ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಇದು ಮನೇಲಿ ಕೂತ್ಕೊಂಡೆ ಆನ್ ಮಾಡ್ಕೊಂಡು ಬೇಕಾದಾಗ ನೀರು ಆನ್ ಮಾಡೋದು, ಎಲ್ಲ ರೀತಿಯಿಂದ ಅನುಕೂಲ. ಮೈಸೂರಿನಲ್ಲಿ ಹೋದಾವಾಗ್ಲೂ ಇಲ್ಲಿ ನನಗೆ ನೀರಿನ ವ್ಯವಸ್ಥೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಸರಿ, ಅಯೋಧ್ಯೆಯಲ್ಲಿ ಹೋಗಿ ಕೆಲ್ಸಗಾರ ಬಸ್ಲೆ ಗುಂಬಳೆಲ್ಲ ಹಾಕಿದ್ದೆ, ಒಣಗ್ತಾ ಇದೆ ಅಂದ್ರು. ಆಮೇಲೆ ಅಲ್ಲಿಂದ ಆಪ್ರೇಟ್ ಮಾಡಿದ್ದೆ ಬೇಕಾದಾಗ. ಆಮೇಲೆ ಅಲ್ಲಿ ಅದು ರೂಢಿ ಆಗುತ್ತೆ. ಇನ್ನೊಂದೇನೋ ಇಲ್ಲಿ ವಿಪರೀತ ಗುಡುಗು ಸಿಡ್ಲು ಅದು ಇದು ಬರೋದ್ರಿಂದ ಮೋಟ್ರ್ ಎಲ್ಲ ಹಾಳಾಗುತ್ತೆ. ಈ ಸೆನ್ಸಾರ್ ಮೋಟ್ರಲ್ಲಿ ಹಾಕಿರೋದ್ರಿಂದ ಮೋಟ್ರಿಗೆಲ್ಲ ಸೇಫ್ ಆಗುತ್ತೆ. Automatic within twenty second motor off ಆಗುತ್ತೆ. ಮೊದಲು ನಮ್ಗೆ ಲೇಬರ್ ಅಂದ್ರೆ ಕನಿಷ್ಠ ಒಂದು ಏಳೆಂಟು ಜನ ಆದ್ರೂ ಬೇಕೇ ಬೇಕು. ಈ ಬೇಸಾಯಕ್ಕೆ ಹೋಲ್ಸಿದ್ರೆ ಏಳೆಂಟು ಜನ ಲೇಬರ್ಸ್ ಲೇಬರ್ ಬೇಕೇ ಬೇಕು. ಆದ್ರೆ ಇವತ್ತು ದಿವಸ ಒಬ್ಬ ಲೇಬರ್ ಇದ್ರೂ ಸಾಕಾಗುತ್ತೆ. ಇದು ಹೇಗೋ ಒಂಥರ ಜನ ಜನ ಇಲ್ಲೇ ನಡೆಸುವಂತ ಒಂದು ಟೆಕ್ನಿಕಲಿ ಮೊಬೈಲ್ ಒಂದಿದ್ರೆ ನಮ್ ಕೈನಲ್ಲಿ ಎಲ್ಲ ಇದ್ದಾಗೆ. ಅಂದ್ರೆ ಎಲ್ಲ ತೆಂಗಿನ ಮರದ ಬುಡದಲ್ಲೂ ಸ್ಪ್ರಿಂಕಲ್ಸ್ ಹಾಕ್ತೀವಿ. ಆ ಏನಾಗುತ್ತೆ ಅಂದ್ರೆ ಆ ಸ್ಪ್ರಿಂಕಲ್ಸ್ ಇಂದ ಸುತ್ತಲೂ ಗುಂಬಳ ಹಾಕ್ತೀವಿ, ಬಸ್ಲೆ ನಡ್ತೀವಿ. ಅದಕ್ಕೆ ಗೊ ಹಾಕಿದ ಗೊಬ್ಬರನೇ ತೆಂಗಿನ ಮರಕ್ಕೆ ಸಪ್ರೇಟ್ ಆಗಿ ಮತ್ತೆ ಬುಡಕ್ಕೆ ಹಾಕ್ಬೇಕು ಅವಶ್ಯಕತೆ. ಅದ್ರಲ್ಲಿ ಬರೋ ಪ್ರಾಪರ್ಟಿ ತೆಂಗಿನ ಮರ ಫ್ರೀ ತಿಂಗ್ಳು ಮೂರ್ ತಿಂಗ್ಳು ಒಂದ್ಸರಿ ಕರೆಕ್ಟಾಗಿ ಕಾಯಿ ಕೇಳ್ಸು ಕಾಯಿ ಸಿಗುತ್ತೆ. ಅದು ಅಂದ್ರೆ ಎರಡ ಎರಡು ಫಸಲು ಬಂದಾಗ ಆಗುತ್ತೆ. ಈ ನೂರ್ ತೆಂಗಿನ ಮರದ ನೂರ್ ತೆಂಗಿನ ಮೇಲೆ ಹೋದ ವರ್ಷ ಬಸ್ಲೆ ಹಾಕಿದ್ದೆ, ಅದೊಂದು ಮೂವತ್ನಾಲ್ಕು ಸಾವಿರ ರೂಪಾಯಿ ಬಸ್ಲೆಯಲ್ಲಿ ಬಂತು. ಆಮೇಲೆ ಗುಂಬಳ ಹಾಕಿದ್ದೆ. ಎಲ್ಲದಕ್ಕೂ ಮೊಬೈಲಿಂದ ನೀರು ಬಿಟ್ಟರೆ ನಿಮ್ಗೆ ಸಪ್ರೇಟ್ ಆಗಿ ತೆಂಗಿನ ಮರಕ್ಕೆ ನೀರು ಬಿಡೋ ಕೆಲಸ ಇರಲ್ಲ. ಇದು ತುಂಬಾ ಅನುಕೂಲ ಆಗುತ್ತೆ. ಸ್ವಲ್ಪ ಆದಾಯ ದೃಷ್ಟಿಗೆ ಹೋದ್ರೆ ನಿಮ್ಗೆ ಯಾವ್ದು ಕಾರಣ ಕೈಯಿಂದ ಹೋಗುದಿಲ್ಲ. ಇಲ್ಲಿ ನೀವು ಪ್ರತಿ ವರ್ಷ ಮರಕ್ಕೆ ಬುಡ ಮಾಡ್ಬೇಕಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕು. ಆ ಮರಕ್ಕೆ ಖರ್ಚು ಮಾಡೋ ದುಡ್ಡಲ್ಲಿ ನಾವು ಬೇರೆ ತರಕಾರಿ ಇರ್ತೀವಿ ಬಳಸ್ತೇವೆ. ತರಕಾರಿಗೆ ಹಾಕ್ತೀವಲ್ಲ ಸರ್, ಅದೇ ಸಾಕಾಗುತ್ತೆ. ಅದೇ ನಮ್ಮ ಅಮ್ಮ ದೂರ ದೂರ ಮರ ಇಟ್ಟಿದ್ಲು, ಮರ ಹತ್ರ ಇರಬಾರ್ದು, ಅದಕ್ಕೆ ಬೆಳಕಿಗಳಿಗೆಲ್ಲ ಕರೆಕ್ಟಾಗಿ ಬೀಳುತ್ತೆ. ಮರದ ಮೇಲೆ ಹೋದ್ರಿಂದ ಕೆಳಗಡೆ ಬಿಸಿಲು ಬೀಳುತ್ತಲ್ಲ, ಅದ್ರಲ್ಲಿ ಹೋದ ವರ್ಷ ಆಗಿದ್ದು ಒಳ್ಳೆ ಗುಂಬಳಕಾಯಿ ಬೆಳೆದ್ವಿ. ಅಂದ್ರೆ ಪ್ರತಿಯೊಂದು ಎಲ್ಲವೂ ಮೊಬೈಲ್ ಇರೋದ್ರಿಂದ ನಮ್ಗೆ ತುಂಬಾ ಅನುಕೂಲ ಅಷ್ಟೇ, ಬೇರೆ ಕೆಲಸಗಾರದ್ದು ಸಮಸ್ಯೆ ಇರಲ್ಲ.
ಬಾರ್ಕೂರು ವಾರ್ತೆಯನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ವಂದನೆಗಳು.